ಅದರಿಂದ ಈ ಎಲ್ಲೂ ಕೂಡ ಜಾರ್ಜ್ ಅವರಾಗಲಿ, ಮೊಹಂತಿ ಆಗಲಿ, ಅಥವಾ ಪ್ರಸಾದ್ ಆಗಲಿ, ಎಲ್ಲೂ ಕೂಡ ಇವರಿಗೆ ಕಿರುಕುಳ ಕೊಟ್ಟರು ಅಥವಾ ತೊಂದರೆ ಕೊಟ್ಟಿದ್ದಾರೆ ಅಂತದ್ದು ರೀಸೆಂಟ್ ಅಕರೆನ್ಸು ಇಲ್ಲ. ಅಥವಾ ಅವ್ರ ಸ್ಟೇಟ್ಮೆಂಟ್ ಅಲ್ಲೂ ಕೂಡ ಯಾವುದನ್ನೇ ಉಲ್ಲೇಖ ಮಾಡಿಲ್ಲ. ಯಾವುದು ಇಂಥ ಸಂದರ್ಭದಲ್ಲಿ, ಇಂಥ ಕಾಲದಲ್ಲಿ, ಇಂಥ ದಿನಗಳಲ್ಲಿ, ಇಂಥ ತಾರೀಕಿನಲ್ಲಿ ನಂಗೆ ತೊಂದರೆ ಕೊಟ್ಟರು ಅಂತ ಎಲ್ಲೂ ಉಲ್ಲೇಖ ಮಾಡಿಲ್ಲ, ಎಲ್ಲೂ ಉಲ್ಲೇಖನೂ ಕೂಡ ಮಾಡಿಲ್ಲ. ಅದು ಸ್ಟೇಟ್ಮೆಂಟ್. ಆಮೇಲೆ ಅದು it does not amount to dying declaration. It does not amount to dying declaration. ಯಾಕಂದ್ರೆ ಡೈಯಿಂಗ್ ಡಿಕ್ಲರೇಷನ್ ಮಾಡುವ ಮುಂಚಿತವಾಗಿ ಇಮ್ಮಿನೆಂಟ್ ಡೆತ್ ಇರ್ತದೆ. ಇಮ್ಮಿನೆಂಟ್ ಡೆತ್ ಸಂಭವನೀಯವಾಗಿರ್ತದೆ. ಇದು ಡೈಯಿಂಗ್ ಡಿಕ್ಲರೇಷನ್ ಆಗೋಕ್ಕೂ ಕೂಡ ಸಾಧ್ಯ ಆಗಲ್ಲ. ಇದ್ರ ಜೊತೆಗೆ ಗಣಪತಿಯವರು ಅವರು ಯಾವತ್ತೂ ಕೂಡ ಅವರು ಜೀವ ಕಳ್ಕೊಳ್ಳಕ್ಕಿಂತ ಅಲ್ಲಿವರೆಗೆ ಅವ್ರ ಇಲಾಖೆಯಲ್ಲಿ ಯಾರೇ ಮೇಲಧಿಕಾರಿಗಳಿಗೆ ತಿಳಿಸಿಲ್ಲ, ಒಂದು ಕಂಪ್ಲೇಂಟ್ ಕೊಟ್ಟಿಲ್ಲ, ಯಾರ ಮೇಲೂ ಈ ತರ ಅಂತ ಆಗಿಲ್ಲ, ಅಥವಾ ಡಿಜಿಪಿಗೆ ಹೇಳಿಲ್ಲ, ಬೇರೆ ಸರ್ಕಾರಕ್ಕೆ ಬರೆದಿಲ್ಲ, ಅಥವಾ ಇನ್ಯಾರಿಗೂ ಹೇಳಿಲ್ಲ. ಎಲ್ಲೂ ಕೂಡ ಯಾವತ್ತೂ ಕೂಡ ಯಾರ ವಿರುದ್ಧನೂ ಕೂಡ ದೂರುಗಳನ್ನು ಕೊಟ್ಟಿಲ್ಲ. ಸಾಮಾನ್ಯವಾಗಿ ಪೊಲೀಸ್ ಇಲಾಖೆಯಲ್ಲಿ ಆ ಥರದವೆಲ್ಲ ವ್ಯವಸ್ಥೆಗಳಿದ್ದಾವೆ. ಅವರು ತೊಂದರೆ ಆದರೆ, ಕಿರುಕುಳ ಆದರೆ ಅವ್ರ ಹೈಯರ್ ಅಪ್ಸ್ಗೆ, ಹೈಯರ್ ಆಫೀಸರ್ಗಳಿಗೆ ದೂರು ಕೊಡ್ತಕ್ಕಂಥದ್ದು, ಅದನ್ನು ರಿಡ್ರೆಸ್ ಮಾಡ್ಕೊಳ್ಳಿಕ್ಕೆ, ಅದನ್ನ ಪರಿಹಾರ ಕೇಳ್ತಕ್ಕಂಥದ್ದು, ಈ ಥರದವೆಲ್ಲ ಇದಾವೆ. ಎಲ್ಲೂ ಕೂಡ ಅವರು ಅವರ ಸರ್ವಿಸ್ನಲ್ಲಿ ಪೊಲೀಸ್ ಆಫೀಸರ್, ಅವರ ಹಿರಿಯ ಆಫೀಸರ್ಗಳಿಗಾಗಲಿ ಅಥವಾ ಇನ್ಯಾರಿಗಾರ ಆಗಲಿ ದೂರು ಕೊಟ್ಟಿರ್ತಕ್ಕಂಥದ್ದಿಲ್ಲ. ಈ ತರ ಕಿರುಕುಳ ಆಗ್ತಾ ಇದೆ, ಇಂಥವರಿಂದ ನಂಗೆ ತೊಂದರೆ ಆಗ್ತಾ ಇದೆ, ಈ ತರದ್ದು ಕಿರುಕುಳಗಳು ಎಲ್ಲೂ ಕೂಡ ಹೇಳ್ಕೊಂಡಿಲ್ಲ ಅವರು. This is very clear.
ಒಂದು ಸಣ್ಣ ಐಯೋಟ್ ಆಫ್ ಎವಿಡೆನ್ಸ್ ಕೂಡ ಇರಲಿಕ್ಕೆ ಸಾಧ್ಯ ಇಲ್ಲ. ಬಹುಶಃ ಅದನ್ನು ವಿರೋಧ ಪಕ್ಷದವರು ಕೂಡ ಯಾರು ಕೂಡ ಅದನ್ನು ಪ್ರಸ್ತಾಪ ಮಾಡಿಲ್ಲ. ಆ ಥರ ಇದೆ ಅಂತ ಎಲ್ಲೂ ಕೂಡ ಅವರು ಕೂಡ ಹೇಳಕ್ಕಾಗಿಲ್ಲ. Because there is no such thing happened. So when such being the case, ಇವರು ಹೇಳಿರ್ತಕ್ಕಂಥ ಇದು, ಇವರು ಇಂಟರ್ಫರೆನ್ಸ್ ಇತ್ತು, ಇವರು ಕಿರುಕುಳ ಕೊಟ್ಟರು ಅಂತಕ್ಕಂಥದ್ದು ಸಂಪೂರ್ಣವಾಗಿ ನಂಬಲಿಕ್ಕೆ ಅಸಾಧ್ಯವಾದಂಥದ್ದವು. ಯಾಕೆ ಆ ಥರ ಸ್ಟೇಟ್ಮೆಂಟ್ ಕೊಟ್ಟರು ಗೊತ್ತಿಲ್ಲ.